ಅವ್ನು ಕರಿಯ, ಮುಖಪಣ್ಣ ಕರೀಲ್ಲ ಅದನ್ನ. ಏಯ್ ಮುಖಪಣ್ಣ, ಬರಲ್ಲ.
ಏ ಮುಗಬೇಡ.
ಹಲೋ.
ಬರಲ್ಲೇ.
ಏ ಬರ್ರಿ, ಒಂದ್ ನಾಲ್ಕು ಜನ ಬರ್ರಿ.
ಬರಿಯಾ ಡೈಲಿ ಡೈಲಿ ಬರ್ತಾರೆ ಯಾರು?
ಏ ಬರ್ರಿ. ನಾನು ಇಲ್ಲಿ ಮಾರಿಗುಡಿ ಹತ್ರ, ಇದು ಬಸ್ ಸ್ಟ್ಯಾಂಡ್ ಹತ್ರ.
ಏ, ನೀವು ಬರ. ನೀವು ಬರ. ಅವನು ಬಾ.
ಕೈಯಿಂದ ತಕ್ಕ.
ನಾವು ಸಾಗರ ತಾಲೂಕಿನ ಹಿರೇನೆಲ್ಲೂರು ಗ್ರಾಮ ಪಂಚಾಯಿತಿಯ ಈ ಒಂದು ಪ್ರಯಾಣಿಕರ ಬಸ್ ಸ್ಟ್ಯಾಂಡಲ್ಲಿ ಏನು ತಂಗುದಾಣ ಏನಿದೆ ಅಲ್ಲಿದ್ದೀವಿ. ವಿಷಯ ಏನು ಅಂತಂದರೆ, ಇವರು ದ್ಯಾವಮ್ಮ ಅಂತೇಳಿ ಅನೇಕ ದಿನಗಳಿಂದ ವರ್ಷಗಳಿಂದ ಇಲ್ಲಿದ್ದಾರೆ ಅನ್ನೋದು ಸ್ಥಳೀಯರಿಂದ ಮಾಹಿತಿ. ನಿನ್ನೆ ದಿನ ನಮ್ಮ ಮಂಜುನಾಥ್ ಮಂಡಗಳಲ್ಲಿವರು ಇವರು ನಮಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಈ ಥರ ಬಸ್ ಸ್ಟ್ಯಾಂಡಲ್ಲಿ ಅನಾಥವಾಗಿ ತುಂಬ ವರ್ಷದಿಂದ ಒಬ್ಬರು ಮಹಿಳೆ, ವಯಸ್ಸಾದ ಮಹಿಳೆ, ಸೀನಿಯರ್ ಸಿಟಿಸನ್, ಹಿರಿಯ ನಾಗರಿಕ ಮಹಿಳೆ ಬಸ್ ಸ್ಟ್ಯಾಂಡಲ್ಲೇ ಅನಾಥವಾಗಿ ಮಲಗಿದ್ದಾರೆ ಅಂತ, ಇರ್ತಾರೆ ಅಂತ. ಅವರ ಆ ವಿಷಯ ತಿಳಿದಾಗ ನನಗೆ ಬರಲಿಕ್ಕಾಗಲಿಲ್ಲ, ಬೇರೆ ಕೆಲಸ ಇತ್ತು. ಹಾಗೆ ಇವತ್ತು ಬಂದಿದ್ದೀನಿ. ನೋಡಿದ್ವಿ, ಸತ್ಯಾಸತ್ಯತೆ ಹೌದು. ವಿಷಯ ಈ ಹಿಂದೆ ಅವರ ಸಮಸ್ಯೆ ಏನೇ ಇರಲಿ, ಆದರೆ ಬಸ್ ಸ್ಟ್ಯಾಂಡಲ್ಲಿ ಈ ರೀತಿಯಲ್ಲಿ ಅವರು ಒಂದು ಪ್ರಾಣಿಯ ರೀತಿಯಲ್ಲಿ ಬದುಕ್ತಾ ಇದ್ದಾರೆ ಅನ್ನೋದು ವಿಷಯ ಗೊತ್ತಾದಾಗ ಮನಸ್ಸಿಗೆ ತುಂಬ ನೋವಾಯಿತು. ನಾವು ಮಾನವ ಹಕ್ಕುಗಳ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ಸಂಸ್ಥಾಪಕರು ಹೌದು ಶಶಿಕಾಂತ್ ಅಂತೇಳಿ, ಮತ್ತು ಶಶಿಧ್ವನಿ ಪತ್ರಿಕೆಯ ಸಂಪಾದಕರು ಕೂಡ. ಈ ರೀತಿಯ ಅನಾಥರನ್ನು ನೂರಾರು ಜನ ನಾವು ಪುನರ್ವಸತಿ ಕೇಂದ್ರಗಳಿಗೆ ಸೇರಿಸ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾಯಿದ್ವಿ. ಒಂದು ನೋವಿನ ವಿಷಯ ಏನಪ್ಪ ಅಂತಂದರೆ, ಸ್ಥಳೀಯವಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಗಮನಕ್ಕೆ ಬಾರದೆ ಹೋಯ್ತಾ ಈ ವಿಷಯ. ಆಶಾ ಕಾರ್ಯಕರ್ತರಿದ್ದರು, ಅಂಗನವಾಡಿ ಕಾರ್ಯಕರ್ತರಿದ್ದರು, ಪ್ರತಿ ಮನೆ ಮನೆಗೂ ಭೇಟಿ ಮಾಡಿ ಅವರು ಅಪ್ಡೇಟ್ ಮಾಡ್ತಾ ಇರ್ತಾರೆ ಸರ್ಕಾರಕ್ಕೆ. ಆದರೆ ಈ ರೀತಿ ಇರತಕ್ಕಂಥ ಮಹಿಳೆಯ ವಿಷಯವನ್ನು ಸರ್ಕಾರದ ಗಮನಕ್ಕೆ ತರಲಿಲ್ಲ ಅನ್ನೋದು ಬೇಜಾರದ ಸಂಗತಿ. ಈಕೆಗೆ ನಮ್ಮ ಇಲ್ಲಿಯ ಸ್ಥಳೀಯರು ಹೇಳಿದಾಗೆ ಎಲ್ಲರೂ ಕೂಡ ಮನೆಯಿಂದ ಊಟ ಕೊಡತಕ್ಕಂಥ, ತಿಂಡಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಅನ್ನೋದು ಅಲ್ವಾ ಸರ್?
ಹೌದು.
ಪ್ರತಿ ಮನೆ ಮನೆಯಲ್ಲೂ ಕೂಡ ಈಗ ಈಕೆಯನ್ನು ಸಾಕಿರ್ತಕ್ಕಂಥದ್ದು ಕೂಡ ಹಿರೇನಲ್ಲೂರು ಗ್ರಾಮ ಪಂಚಾಯತಿಯ ಇಲ್ಲಿಯ ಆಸುಪಾಸಿನ ಸ್ಥಳೀಯ ಮಾನವೀಯತೆ ಇರತಕ್ಕಂಥ ಜನಗಳು.
ಹೌದು. ಸ್ಥಳೀಯರೇ.
ಹಾಗಾಗಿ ಆದರೆ ಇವರು ಬಸ್ ಸ್ಟ್ಯಾಂಡಲ್ಲಿ ಇರ್ತಕ್ಕಂಥದ್ದು ಒಂದು ನೋವಿನ ಸಂಗತಿ. ಊಟ ಎಲ್ಲ ಕೊಟ್ಟಿದ್ದಾರೆ, ನೋಡ್ಕೊಂಡು ಬಂದಿದ್ದಾರೆ ಆಕೆಯನ್ನು. ಆದರೆ ಒಂದು ನೋವಿನ ಸಂಗತಿ, ಇವರು ಸರ್ಕಾರದ ಗಮನಕ್ಕೆ ತಂದು ಒಂದು ಪುನರ್ವಸತಿ ಕೊಡ್ತಕ್ಕಂಥ ಕೆಲಸ ಆಗಬೇಕಿತ್ತು ಅನ್ನೋದು ನಮ್ಮದು. ಹಾಗಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾದಂತಹ ಗೌರವಾನ್ವಿತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಹಾಗೆಯೇ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌಧರಿಯವರವರೇ, ತಮ್ಮಲ್ಲಿ ಒಂದು ಮನವಿಯನ್ನು ಮಾಡ್ಕೊಳ್ತೇವೆ. ನಿಮ್ಮ ಕೆಳ ಹಂತದ ಏನು ಅಧಿಕಾರಿಗಳೇನಿದ್ದಾರೆ ಅವರಿಗೆ ಈ ಥರದ ಸನ್ನಿವೇಶಗಳು ಕಂಡು ಬಂದಾಗ ನಿಮ್ಮಗಳ ಗಮನಕ್ಕೆ ತರಬೇಕು. ಇದು ಮಾನವ ಹಕ್ಕುಗಳ ಉಲ್ಲಂಘನೆ ಅಲ್ವಾ ಸರ್? ಹಾಗಾಗಿ ಇದಿಷ್ಟು ವಿಷಯ ಇವತ್ತಿನ ಅಪ್ಡೇಟು. ಈಕೆಗೆ ಒಂದು ಪುನರ್ವಸತಿ ಬೇಕಾಗಿದೆ. ಯಾಕಂದರೆ ಮನುಷ್ಯ ಈ ರೀತಿ ಬಸ್ ಸ್ಟ್ಯಾಂಡಲ್ಲಿ ಅಲ್ಲಿ ಇಲ್ಲಿ ಸಾಯಬಾರ್ದು ಅನಾಥವಾಗಿ. ಇಷ್ಟೇ ನಮ್ಮ ಕಾಳಜಿ. ಇಲ್ಲಿ ಏನು ನಾವು ವಿಡಿಯೋ ಮಾಡಿ ಅಥವಾ ಒಂದು ಅವೇರ್ನೆಸ್ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಇಲ್ಲಿ ಈ ಥರ ಬದುಕ್ತಾ ಇರೋ ಒಬ್ಬ ದೇವಮ್ಮ ಅಂತಲ್ಲ, ಸಾವಿರಾರು ದೇವಮ್ಮಗಳು ಕರ್ನಾಟಕದ ಮೂಲೆ ಮೂಲೆ ನಿರ್ಜನ ಪ್ರದೇಶದಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ ಎಲ್ಲೆಲ್ಲೋ ಈ ಥರ ಅನಾಥವಾಗಿ ಬದುಕಿದರೆ, ಇವತ್ತು ರಾತ್ರಿ ಹೊತ್ತು ಏನು ಪಾನಮತ್ತರಾಗಿ ಡ್ರಿಂಕ್ಸ್ ಮಾಡ್ಕೊಂಡು ಬರೋರಿಗೆ ಅವರಿಗೆ ಯಾರು ಏನು ಅಂತಲೇ ಗೊತ್ತಿರಲ್ಲ. ಅನೇಕ ಲೈಂಗಿಕ ದೌರ್ಜನ್ಯಗಳಾಗಿರ್ತಕ್ಕಂಥದ್ದು ನಾವು ಕಂಡಿದ್ದೀವಿ, ನಾನು ಕಂಡಿದ್ದೀನಿ. ಅಂಥವ್ರನ್ನು ನಾವು ಪುನರ್ವಸತಿ ಕೇಂದ್ರಕ್ಕೆ ಸೇರಿಸ್ತಿದ್ದೀವಿ. ಹಾಗಾಗಬಾರ್ದು ಅನ್ನೋದು ಉದ್ದೇಶ ಅಷ್ಟೇ. ದಯಮಾಡಿ ಸರ್ಕಾರದ ಗಮನಕ್ಕೆ ತರೋದೇನು ಅಂತಂದರೆ, ಈ ರೀತಿ ಇದ್ದವರನ್ನು ಬೇರೆ ಕಡೆ ಎಲ್ಲೆಲ್ಲಿದ್ದಾರೆ ಅವರನ್ನೆಲ್ಲ ಸೂಕ್ತ ಒಂದು ಪುನರ್ವಸತಿ ಕೊಡ್ತಕ್ಕಂಥ ಸರ್ಕಾರ ಮುಂದಾಗಬೇಕು, ಒಂದು ಗಟ್ಟಿಯಾದ ಒಂದು ಅನುಷ್ಠಾನವನ್ನು, ಆದೇಶವನ್ನು ಮಾಡಬೇಕು ಅನ್ನೋದು ಈ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ವಿ. ಹಾಗೆಯೇ ಈ ಊರಿನ ಯುವ ಮುಖಂಡರಾದಂಥ ಹೇಮಂತ್ರವರು ಈ ವಿಷಯದ ಬಗ್ಗೆ ಎರಡು ಮಾತಾಡ್ತಾರೆ, ತೋಳಿ ಸರ್.
ಮತ್ತೆ ಅವರು
ಹಲೋ, ನನ್ನ ಹೆಸರು ಹೇಮಂತ್ ಅಂತ ಹೇಳಿ. ಏನಂದರೆ ದೇವಮ್ಮ ಅವರಿದ್ದು ಹೆಚ್ಚು ಕಡಿಮೆ 1.5 ವರ್ಷ ಹತ್ರ ಆಯಿತು ಇಲ್ಲಿದ್ದು. ಬಟ್ ಎಲ್ಲರೂ ಎಲ್ಲ ಕಡೆಯೂ ತುಂಬ ದ್ಯಾವಪ್ಪನವರಾಗಿರ್ಬೋದು, ನಮ್ಮ ಮೋಹನ್ ಮೋಹನ್ ಅವರಾಗಿರ್ಬೋದು, ತುಂಬ ಜನ ಆಶ್ರಯ ಕೊಟ್ಟಿದ್ದರು. ಆಶ್ರಯ ಕೊಟ್ಟಿದ್ರು, ಊಟ ಹಾಕೋರು, ಅವ್ರ ಮನೇಲಿ ಇಟ್ಕೊಂಡಿದ್ರು, ತುಂಬ ಜನ ಇಟ್ಕೊಂಡಿದ್ದಾರೆ. ಸೊ ಅದು ಏನಂದರೆ ಅವಳು ಮಾನಸಿಕ ಸ್ಥಿತಿ ಸರಿ ಇಲ್ದರಿಂದ ಎಲ್ಲರ ಮನೆಯಲ್ಲೂ ಗಲಾಟೆ, ಸ್ವಲ್ಪ ಕಿರಿಕಿರಿ, ಅವ್ರು ಹೇಳಿದ ಮಾತು ಕೇಳೋದಿಲ್ಲ, ಏನೋ ಉಲ್ಟಾ ಮಾಡೋದು. ಹಂಗಿದ ಬಂದು ಬೇರೆ ಕಡೆ ಎಲ್ಲ ಕಡೆ ನೆಲೆ ನಿಂತು ಎಲ್ಲೆಲ್ಲ ಹೋಗಿ ಬಂದ್ಲು. ಬಂದಾದಮೇಲೆ ಎಲ್ಲರ ಮನೆಗೂ ಇದ್ದು ಬಂದಿದ್ಲು. ಇವಾಗ ಏನಾಯಿತು, ಅವಳಿಗೆ ಮಾನಸಿಕ ಸ್ಥಿತಿ ಸ್ವಲ್ಪ ಡಿಸ್ಟರ್ಬ್ ಆಗಿರೋದ್ರಿಂದ ಎಲ್ಲರ ಮೇಲೂ ಕೆಲವೊಂದು ಸರಿ ತುಂಬ ದಿನ ತುಂಬ ಜನರ ಹತ್ರ ಇರಲ್ಲ. ವಾಸ್ತವವಾಗಿ ಒಂದೆರಡು ದಿವಸ ಇದ್ಲು, ಆಮೇಲೆ ಮತ್ತೆ ಗಲಾಟೆ ಶುರು ಮಾಡ್ತಾಳೆ. ಆಮೇಲೆ ಸರಿ ಆಗ್ತಿರಲಾಯ್ತು. ಆಮೇಲೆ ತಗೊಬಂದು ಇಲ್ಲೇ ಇದ್ದಾಳೆ. ಇವಾಗ ಇಲ್ಲೇ ಇರೋದ್ರಿಂದ ಏನಾಯ್ತು, ಎಲ್ಲರೂ ನೋಡ್ಕೊಳ್ಳಲ್ಲ ಅಂತಲ್ಲ, ಎಲ್ಲರೂ ನೋಡ್ಕೊಳ್ತಾ ಇದ್ದಾರೆ. ಬಟ್ ಅವಳಿಗೆ ನೆಲೆ ಇಲ್ಲ, ಅದು ನೆಲೆ ನಿಲ್ಲೋದು ಇಲ್ಲ ಅವಳು. ಅದು ನಮಗೆ ಪ್ರಾಬ್ಲಮ್ ಆಗಿರೋದೇನೆಂದರೆ ಅವಳು ಎಲ್ಲೂ ನೆಲೆ ನಿಲ್ಲಲ್ಲ. ಅವಳು ಒಂಟಿಯಾಗಿ ಇಲ್ಲಿರೋದ್ರಿಂದ ಇಲ್ಲಿದ್ದಾಳೆ. ಬಟ್ ನಮಗೆ ಎಲ್ಲೇ ನೆಲೆ ನಿಲ್ಲಿಸಿದ್ರು ಅವಳು ನೆಲೆ ನಿಲ್ತಾ ಇಲ್ಲ. ಅದು ನಮಗೆ ತುಂಬ ಬೇಜಾರಿನ ವಿಚಾರ. ಇವ್ರು ಬಂದಿದ್ದು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇರೋದು ತುಂಬ ಖುಷಿ ವಿಚಾರ. ಹಿಂಗೆ
ಮದುವೆ ಆಗಿದೆ, ಗಂಡ ಇಲ್ಲ, ಮಕ್ಕಳು ಇಲ್ಲ ಅಲ್ಲ, ಯಾವುದೂ ಇಲ್ಲ.
ಅದೆಲ್ಲ ಈ ಫ್ಯಾಮಿಲಿ, ಅದು ಫ್ಯಾಮಿಲಿ ನಾವು ಹೇಳಕ್ಕೆ ಬರಲ್ಲ. ಅದು ಫ್ಯಾಮಿಲಿ, ಅದು ಹೊರಗೆ, ಅದು ನಾವು ಅವ್ರವ್ರು ಯಾಕಂದ್ರೆ ಇವ್ರ ಮನಸ್ಥಿತಿ ಹಿಡ್ಕೊಂಡು ಅವ್ರು ಹಿಡ್ಕೋಬೇಕು. ನಮ್ಮ ಮನಸ್ಥಿತಿ ಸರಿ ಇದ್ರೆ ನಾವು ಯಾರು ನಮ್ಮ ಪರಿಚಯ ಮಾಡ್ಕೊಳ್ತಾರೆ, ಮಾತಾಡ್ತಾರೆ. ನಮ್ಮ ಮನಸ್ಥಿತಿ ಸರಿ ಇಲ್ಲ ಅಂದರೆ ಕಷ್ಟ ಆಗತ್ತೆ.
ಈಗ ಬಸ್ ಸ್ಟ್ಯಾಂಡಲ್ಲಿ ಇರೋದೇ ಒಂದು ವಿಷಯ ಅಷ್ಟೇ.
ವಿಷಯ ಬಸ್ ಸ್ಟ್ಯಾಂಡಲ್ಲಿ ಇರೋದೇ ವಿಷಯ. ಯಾಕಂದ್ರೆ ನಮಗೆ ಅವಳನ್ನೇನು ಇರ್ಬಾರಂತಲ್ಲ, ಅವಳು ಇರಕ್ಕೆ ನಮ್ಮ ಹತ್ರ ಹಿಡ್ಕೊಳಕ್ಕೆ ಆಗ್ತಾಯಿಲ್ಲ ಅಂತ. ಎಲ್ಲ ಊರಲ್ಲಿ ಎಲ್ಲರೂ ಅನ್ನ ಹಾಕಿದ್ದಾರೆ ಅವರಿಗೆ, ಪ್ರತಿಯೊಂದು ಮನೆಯಲ್ಲೂ ಅನ್ನ ಹಾಕಿದ್ದಾರೆ.
ಎಲ್ಲರೂ ಹಾಕಿದ್ದಾರೆ.
ಎಲ್ಲರ ಮನೇಲೂ ಅನ್ನ ಹಾಕಿದ್ದಾರೆ.
ಇಲ್ಲಿವರೆಗೂ ಜೀವಂತವಾಗಿದ್ದಾರೆ ಅನ್ನೋಕ್ಕೆ ಸಾಕ್ಷಿ ಅದು.
ಸಾಕ್ಷಿ. ಮಾನಸಿಕವಾಗಿ ಒಂದು ಸ್ವಲ್ಪ ಡಿಸ್ಟರ್ಬ್ ಆಗಿರೋದ್ರಿಂದ ಅವಳು ಎಲ್ಲೂ ಇರ್ತಾ ಇಲ್ಲ. ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ.
ಅಂದರೆ ಪುನರ್ವಸತಿ ಬಸ್ ಸ್ಟ್ಯಾಂಡ್ ಆಗಬಾರ್ದು ಅನ್ನೋದು ಉದ್ದೇಶ.
ಇದೊಂದು ಬಸ್ ಅಷ್ಟೇ ಅಷ್ಟೇ ಅಷ್ಟೇ.
ಅದು ಅಂದರೆ ಮಾನವ ಮನುಷ್ಯರು ಯಾವ ರೀತಿ ಬದುಕಬೇಕು ಅನ್ನೋದು ಅದೇ ರೀತಿಯೇ ಬದುಕಬೇಕು
ಹಾಂ,
ಹೌದು,
ಅಂತ ನಮ್ಮೆಲ್ಲ ಆಶಯ.
ಓಕೆ, ಆಸೆ.
ಮಾತಾಡ್ತೀರಾ ಸರ್?
ಮಾತಾಡಿ, ನೀವು ಪರಿಚಯ ಮಾಡ್ಕೊಳ್ಳಿ.
ನಿಮ್ಮ ಹೆಸರು?
ನನ್ನ ಹೆಸರು ದಾನಪ್ಪ ಅಂತೇಳಿ. ಸೊ ಇವರು ಹಿರೇನೆಲ್ಲೂರಲ್ಲಿದ್ದು ಸುಮಾರು ಈಗ ಸತತ 2 ವರ್ಷ ಆಯಿತು ಈ ಬಸ್ ಸ್ಟ್ಯಾಂಡಲ್ಲಿದ್ದು. ಸೊ ಎಲ್ಲರೂ ಈ ಅಡಿಕೆ ಸುಲಿಯೋ ಕಣದಲ್ಲಿ ಅಲ್ಲಿ ಇಲ್ಲಿ ಹೋಗಿ ತನ್ನ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ಲು. ಅದ್ರ ಜೊತೆಗೆ ಮಾನಸಿಕ ಸ್ಥಿತಿ ಸರಿ ಇಲ್ಲದೆ ಇರೋದ್ರಿಂದ ಸೊ ಏನಾಗ್ತಿತ್ತು, ಅವ್ರು ಕೊಟ್ಟಿದ್ದಂಥ ಫುಡ್ಡು ಅದೆಲ್ಲ ತಿನ್ಕೊಂಡು ಬಂದು ಎಗೇನ್ ಇಲ್ಲೇ ಮಲಗ್ತಿದ್ಲು. ಆ ನಂತರ ಏನಾಯಿತು ಅಂದರೆ, ಈಗ ಹೆವಿ ಮಳೆ ಆಗ್ತಾ ಇರೋದ್ರಿಂದ ಏನು ಈ ಯಮನಿಗೆ ಚಳಿ ಜ್ವರ ಎಲ್ಲವೂ ಬರ್ತದೆ. ಮತ್ತು ಈ ಭಾಗದಲ್ಲಿ ಫಸ್ಟ್ ಆಫ್ ಆಲ್ ಏನಾಗ್ತಾ ಇದೆ ಅಂದರೆ, ಟೀಚರ್ಸುಗಳು ಫಸ್ಟು ಸ್ಕೂಲ್ ಬಸ್ ಬಂದಾಗ ಇಲ್ಲಿ ಹತ್ತಬೇಕು ಅಂತೇಳಿ ಸ್ಟೇ ಮಾಡೋಕ್ಕೆ ಬಂದರು ಅಂದರೆ ಈ ವಾತಾವರಣ ನೋಡಿಬಿಟ್ಟು ಯಾವ ಟೀಚರ್ಸು ಇಲ್ಲಿಗೆ ಬಂದು ಬಸ್ ಸ್ಟ್ಯಾಂಡಲ್ಲಿ ಕೂರ್ತಾ ಇರಲಿಲ್ಲ. ಸೊ ಈಗ ಏನಾಗಿದೆ, ಟೀಚರ್ಸುಗಳು ಬೇರೆ ಬೇರೆ ಶಾಪಲ್ಲಿ ಅಲ್ಲಿ ಇಲ್ಲಿ ಕೂರೋದಾಗಿದೆ. ಸೊ ಹಾಗಾಗಿ ಸರ್ಕಾರದ ಗಮನಕ್ಕೆ ಏನಪ್ಪ ಅಂದರೆ, ಇಂಥವ್ರನ್ನ ಪುನರ್ವಸತಿ ಕೇಂದ್ರಗಳಿಗೆ ಶಿಫ್ಟ್ ಮಾಡೋದು ಸೂಕ್ತ ಅಂತ ಹೇಳಿ ನಾವು ಹೇಳಕ್ಕೆ ಬಯಸ್ತೀವಿ.
ಓಕೆ, ಧನ್ಯವಾದ.
ಓಕೆ, ಧನ್ಯವಾದ.
ಧನ್ಯವಾದ.
ಈಗ ವಿಡಿಯೋ ಆಗ್ತೈತಿ, ಫೋಟೋದಾಗಿತ್ತು. ಸಾಕಾ?
ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ. ನನ್ನ ಹೆಸರು ದಾನಪ್ಪ ಅಂತೇಳಿ.
ದಾನಪ್ಪ ಸರ್, ಹಿರೇನೆಲ್ಲೂರು, ಸಾಗರ ತಾಲೂಕು ಹಿರೇನೆಲ್ಲೂರು ಗ್ರಾಮ ಪಂಚಾಯತಿ.
ಹೌದು.
ಸರ್, ಇಲ್ಲೊಬ್ಬರು ಏನು ದಾನಮ್ಮ ಅಂತ ಒಬ್ಬರು ಮಹಿಳೆ ಬಸ್ ಸ್ಟ್ಯಾಂಡಲ್ಲಿ, ದೇವಮ್ಮ ಅಂತ.
ದೇವಮ್ಮ ಸರ್.
ಸರ್, ಇದ್ರ ಬಗ್ಗೆ ತಮಗೇನಾದ್ರು ಗಮನಕ್ಕೆ ಬಂದಿದೆಯಾ?
ನಮ್ಮ ಗ್ರಾಮದವರೇ. ಸೊ ಅವರು ಭಾರಿ 1-2 ವರ್ಷಗಳಿಂದ ಇಲ್ಲೇ ಇದ್ದಾರೆ. ಅಂದರೆ ಅವರ ಆರೋಗ್ಯ ಸ್ಥಿತಿ ಸರಿಯಾಗಿಲ್ಲ ಮತ್ತು ಮಾನಸಿಕ ಅಸ್ವಸ್ಥೆ. ಸೊ ಹಾಗಾಗಿ ಬಸ್ ಸ್ಟ್ಯಾಂಡಲ್ಲಿ ಅವರು ಸ್ಟೇ ಮಾಡ್ತಿದ್ದಾರೆ. ಸೊ ಅದನ್ನು ಮೇಲಧಿಕಾರಿಗಳು ಯಾರ ಗಮನಕ್ಕೂ ಇದುವರೆಗೂ ಹೋಗಿಲ್ಲ ಅನಿಸುತ್ತೆ. ಸೊ ಇವು ಯಾವುದೋ PDO ಅವರಿಗೆಲ್ಲ ಗೊತ್ತಿದೆ ಇದು.
ಈಗ ಸಂಬಂಧಪಟ್ಟ ಲೋಕಲಲ್ಲಿ ಈ ಥರ ಬಸ್ ಸ್ಟ್ಯಾಂಡಲ್ಲಿ ಇರೋದು ತಪ್ಪು ಅಂತೇಳಿ ಈ ಸಾರ್ವಜನಿಕರಿಗೆ ಅದ್ರ ಬಗ್ಗೆ ಕಾನೂನಿನ ಅರಿವು ಗೊತ್ತಿಲ್ಲ ಅಂತಂದ್ರು ಕೂಡ ಒಂದು ನಿಮಿಷ, ಅದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರದ ಇಲಾಖೆಗೆ ಸಂಬಂಧಪಟ್ಟಂಗೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಸಂಬಂಧಪಟ್ಟಂಗೆ ಏನು ಅದಕ್ಕೆ ಆಶಾ ಕಾರ್ಯಕರ್ತರು ಅಥವಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಾಗರ ತಾಲೂಕಿನ ಅಂಗನವಾಡಿ ಕಾರ್ಯಕರ್ತರು ಇವರಿಗೆ ಈ ಮೊದಲು ಇದರದ ಬಗ್ಗೆ ಅರಿವಿರಬೇಕು.
ಅಂಗನವಾಡಿ ಕಾರ್ಯಕರ್ತರು ಬರ್ತಾರೆ ಅದರಲ್ಲಿ
ಇವರು ಮೇಲಧಿಕಾರಿಗಳಿಗೆ ಅಂದರೆ ಡೆಪ್ಯೂಟಿ ಡೈರೆಕ್ಟರ್ ಅಥವಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳಿಗೆ ಅವರು ಈ ವಿಷಯ ತಿಳಿಸ್ಬೇಕಿತ್ತು.
ರೆಫರ್ ಮಾಡಿ. ಹೌದು ಸರ್.
ಎಷ್ಟು ವರ್ಷದಿಂದ ಇವರು ಬಸ್ ಸ್ಟ್ಯಾಂಡಲ್ಲಿದ್ದಾರೆ?
ಬಸ್ ಸ್ಟ್ಯಾಂಡಲ್ಲಿ ಈಗ ಹಾರ್ಡ್ಲಿ ಒಂದು 3 ವರ್ಷ ಆಯ್ತು ಸರ್.
3 ವರ್ಷದಿಂದ ಬಸ್ ಸ್ಟ್ಯಾಂಡಲ್ಲಿ ಅನಾಥವಾಗಿ, ಅಂದರೆ ರಾತ್ರಿ ಹೊತ್ತೆಲ್ಲ ಇಲ್ಲೇ.
ರಾತ್ರಿ ಹೊತ್ತೆಲ್ಲ ಇಲ್ಲೇ. ಹೌದು ಸರ್.
ತಮಗೇನು ಅನ್ಸುತ್ತೆ, ಇವ್ರಿಗೆ ಏನು ಮಾಡಬೇಕು? ಇವ್ರು ಹೀಗೆ ಇದ್ದು ಅಡ್ಡಿಲ್ವಾ ಅಥವಾ ಹೇಗೆ?
ಇವ್ರದ್ದು ಒಂದು ಕುಟುಂಬದ ಮನೆ ಇತ್ತು, ಅವ್ರ ಮನೆಯಲ್ಲಿ ಇರ್ತಾ ಇದ್ರು ಇಲ್ಲಿವರೆಗೂ. ಸೊ ಆ ನಂತರ ಅವ್ರು ಹೊಸ ಮನೆ ಮಾಡ್ಕೊಂಡು ಅವರು ಇನ್ನೊಂದ್ ಕಡೆ ಶಿಫ್ಟ್ ಆದ ನಂತರ ಈ ಅಮ್ಮನಿಗೆ ಅತಂತ್ರ ಪರಿಸ್ಥಿತಿ ಆಯ್ತು, ಇಲ್ಲಿ ಬಂದು ಸ್ಟೇ ಮಾಡ್ತಾ ಇದ್ರು.
ಓಕೆ,
ಸೊ ಅಲ್ಲಿವರೆಗೂ ಅವ್ರು ನೋಡ್ಕೊತಾ ಇದ್ರು.
ಒಟ್ಟಾರೆ ಈಕೆಗೆ ಸರ್ಕಾರದಿಂದ ಪುನರ್ವಸತಿ ಬೇಕು.
ಪುನರ್ವಸತಿಗಿಂತ ಸರ್ಕಾರದಿಂದ ಏನು ಅವರಿಗೆ ಊಟ ವಸತಿ ಎಲ್ಲವೂ ಸಿಗೋ ಒಂದು ಜಾಗದಲ್ಲಿ ಅವ್ರನ್ನ ಸುರಕ್ಷಿತವಾಗಿ ಇಡೋದು ಒಳ್ಳೇದು ಅನಿಸುತ್ತೆ. ಈ ಪುನರ್ವಸತಿ ಇಲ್ಲೇನೆ ನೀವು ಮಾಡಿಕೊಟ್ರುವೆ ಸೊ ಅದು ಮಾನಸಿಕ ಅಸ್ವಸ್ಥ ಆಗಿರೋದ್ರಿಂದ
ಇಲ್ಲೇ ಅಲ್ಲ, ಇಲ್ಲ ಸರ್ಕಾರ ಅದಕ್ಕೆ ಪುನರ್ವಸತಿ ಸಪ್ರೇಟಾಗಿ ಅದಕ್ಕೆ ಆದಂಥದ್ದು ಸ್ಟೇಟ್ ಹೋಮ್ಗಳಿದಾವೆ.
ಹ್ಮ್ ಹ್ಮ್ ಅಲ್ಲಿ ಮಾಡ್ಬೋದು ಅಲ್ಲ.
ಅಂತ ಪುನರ್ವಸತಿ ಕೇಂದ್ರ ಅಂದರೆ ಇಲ್ಲಿ ಪುನರ್ವಸತಿ ಅಲ್ಲ, ಅದಕ್ಕೆ ಆದಂಥದ್ದು ಇದೆ. ಯಾರು ಇಲ್ಲ ಅಂತಂದಾಗ ಅದು ನೋಡ್ಕೋಬೇಕಾಗ್ತದೆ.
ಸರಿ, ಆ ಫೋನ್ ಬಿಡ್ರಿ, ಇರ್ಲಿ.
ಬರ್ರಿ ಬರ್ರಿ ಯಜಮಾನ್ರೆ, ನೀವು ಬರ್ರಿ.
ಆ ಬಸ್ ಸ್ಟ್ಯಾಂಡ್ ಹತ್ರ ಹೋಗೋದು ಒಳ್ಳೇದಿತ್ತ ಅಲ್ಲ, ಬಸ್ ಸ್ಟ್ಯಾಂಡಿಗೆ ಹೋಗೋದು ಒಳ್ಳೇದಿತ್ತ ಅಂತ.
ಅದು ಅದು ಯಾಕಂದ್ರೆ ಅದನ್ನು ವಿಡಿಯೋ ಮಾಡ್ಕೊಳ್ಳಿ. ಅಲ್ಲಿ ಅವಳು ಏನು
ವಾಸಸ್ಥಳ ಅಂತ
ಸರ್ ಎಲ್ಲರೂ ಬರ್ತೀವಲ್ಲ? ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ
ನೀವು ಒಂದೆರಡು ಮಾತಾಡಿದ್ರೆ ಮಾತಾಡಿ.
ಮಾಡಿ.
ಬರ್ತದೆ ಬರ್ತದೆ, ಮಾಡಿ ಮಾಡಿ ಮಾತಾಡಿ.
ಸಾಗರ ತಾಲೂಕಿನ ಹಿರೇನೆಲ್ಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ ಅಲ್ವಾ?
ಹೌದು.
ಬಸ್ ಸ್ಟ್ಯಾಂಡ್ನಲ್ಲಿ ಈಕೆ ದೇವಮ್ಮ, ದ್ಯಾವಮ್ಮ ಸುಮಾರು ಎಷ್ಟು ವರ್ಷ ಇರ್ಬೋದು ಇವರು?
ಯಾವಮ್ಮ 65 ವರ್ಷ, 70 ವರ್ಷ, 60 65.
ಒಂದು 60 ವರ್ಷದ, ಅಂದರೆ ಹಿರಿಯ ನಾಗರಿಕರು, ಸೀನಿಯರ್ ಸಿಟಿಸನ್.
ಹೌದು
ನಮಗೆ ನಿನ್ನೆ ದಿನ ನಮಗೆ ಮಂಜುನಾಥ್ ಮನೆಗಳಲ್ಲೇ ಅವರು ಫೋನ್ ಮಾಡ್ತಾರೆ. ಫೋನ್ ಮಾಡಿ ವಿಷಯ ತಿಳಿಸ್ತಾರೆ. ಈ ಥರ ಅನಾಥವಾಗಿ ಹಿರೇನೆಲ್ಲೂರು ಗ್ರಾಮ ಪಂಚಾಯತಿಯ ಬಸ್ ಸ್ಟ್ಯಾಂಡಲ್ಲಿ ಒಬ್ಬರು ಮಹಿಳೆ ಇದ್ದಾರೆ, ಅನಾಥವಾಗಿ ರಾತ್ರಿ ಹೊತ್ತು ಬಸ್ ಸ್ಟ್ಯಾಂಡಲ್ಲೇ ಮಲಗ್ತಾರೆ ತುಂಬ ವರ್ಷದಿಂದ ಅಂತ ಹೇಳ್ತಾರೆ ಅಲ್ವಾ?
ಹೌದು
ಆ ವಿಷಯ ತಿಳಿದಾಗ ನಾನು ಸ್ವಲ್ಪ ಬ್ಯುಸಿ ಇರ್ತೀನಿ, ಬರ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇವರ ಈಗ ಇವತ್ತು ಬಂದಿದ್ದೀನಿ ಖುದ್ದಾಗಿ. ಬಂದು ನೋಡಿದಾಗ ಹೌದು ಸತ್ಯ, ಅವರು ಕೂಡ ಬಸ್ ಸ್ಟ್ಯಾಂಡಲ್ಲೇ ಸಾಕಷ್ಟು ವರ್ಷಗಳಿಂದ ಇದ್ದಾರೆ ಅಂತ. ಬಟ್ ಅವ್ರ ಹಿನ್ನೆಲೆ ನಮಗೆ ಅವಶ್ಯಕತೆ ಇಲ್ಲ. ಬಟ್ ಯಾಕೆ ಅವ್ರು ಇದ್ದಾರೆ ಏನು ಅನ್ನೋದನ್ನ ಇಲ್ಲಿ ಮೊದಲು ಸ್ಥಳೀಯವಾಗಿ ಆಶಾ ಕಾರ್ಯಕರ್ತರು ಹಾಗೂ ಅಂಗನವಾಡಿ ಕಾರ್ಯಕರ್ತರು ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಂಬಂಧಪಟ್ಟ ಏನು ಹಿರಿಯ ಮತ್ತು ಕಿರಿಯ ಅಧಿಕಾರಿಗಳು ಅಥವಾ ಸಿಬ್ಬಂದಿಗಳು ಇದ್ರ ಬಗ್ಗೆ ಗಮನ ಹರಿಸಬೇಕಿತ್ತು. ಒಬ್ಬ ಮಹಿಳೆಯಾಗಿ, ಹಿರಿಯ ನಾಗರಿಕ ಮಹಿಳೆಯಾಗಿ ಇವರು ಈ ತರ ಅನಾಥವಾಗಿರೋದು ಅದು ಅಷ್ಟು ಸುರಕ್ಷಿತವಲ್ಲ ಮತ್ತು ಮಾನವ ಹಕ್ಕುಗಳ ಉಲ್ಲಂಘನೆಯನ್ನು ಕೂಡ ಹೌದು.
ಉಲ್ಲಂಘನೆ. ಹೌದು.
ಹಾಗಾಗಿ ಈ ನಿಟ್ಟಿನಲ್ಲಿ ರಾಜ್ಯದ ಗೌರವಾನ್ವಿತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಹಾಗೇನೆ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ನಾಗಲಕ್ಷ್ಮಿ ಚೌಧರಿರವರೇ, ತಮಗೆ ದಯವಿಟ್ಟು ಈ ಒಂದು ವಿಷಯದ ಬಗ್ಗೆ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಇದೇ ಥರ ಕರ್ನಾಟಕದಾದ್ಯಂತ ಅನೇಕ ಹಳ್ಳಿ ಮತ್ತು ಪಟ್ಟಣಗಳಲ್ಲಿ, ಬೀದಿ ಬದಿನಲ್ಲಿ, ನಿರ್ಜನ ಪ್ರದೇಶಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ ಈ ಥರ ಅನಾಥವಾಗಿ ಇರ್ತಾರೆ. ಅವರು ಅವ್ರ ಮನೆ ಬಿಟ್ಟು ಯಾಕೆ ಬಂದಿರ್ತಾರೆ ಅವೆಲ್ಲ ತಾವು ತನಿಖೆ ಮಾಡಿ ಗಮನ ಹರಿಸ್ಬೇಕಾಗ್ತದೆ. ಈ ನಿಟ್ಟಿನಲ್ಲಿ ನಾವು ಕೇಳೋದೇನು ಅಂತಂದ್ರೆ, ಮಾನವೀಯತೆ ನೆಲೆಗಟ್ಟಿನಲ್ಲಿ ನಿಮ್ಮ ಏನು ಇಲಾಖೆಯ ಸಂಬಂಧಪಟ್ಟಂಗೆ ಈ ತರದ್ದೆಲ್ಲ ಅನಾಥವಾಗಿ ಇರೋದು ಸರಿನಾ? ಎಷ್ಟರ ಮಟ್ಟಿಗೆ ಸರಿ? ಅವರಿಗೆ ಒಂದು ಪುನರ್ವಸತಿ ಕೊಡ್ತಕ್ಕಂಥ ಕೆಲಸ ನಿಮ್ಮ ಇಲಾಖೆಯಲ್ಲಿ ಯಾಕೆ ನಡೀತಾ ಇಲ್ಲ? ಅದು ನಮ್ಮ ಪ್ರಶ್ನೆ. ಹಾಗಾಗಿ ಖುದ್ದಾಗಿ ನಾವು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಯಾವುದೇ ಯಾರ್ದು ಕೂಡ ಅತಿಶಯೋಕ್ತಿ ಇಲ್ಲ. ಇವ್ರು ಅನಾಥವಾಗಿ ಇರಬಾರ್ದು ರೋಡಲ್ಲಿ, ಬಸ್ ಸ್ಟ್ಯಾಂಡ್ ಇಲ್ಲ ಅನ್ನೋದು ನಮ್ಮದು ಕಳಕಳಿ ಅಷ್ಟೇ. ಅವ್ರು ಯಾಕೆ ಅವ್ರ ಮನೆಗೆ ಹೋಗ್ಲಿಲ್ಲ, ಅವ್ರ ಬಂಧು ಬಾಂಧವರು ಅದ್ರದ್ದೆಲ್ಲ ನಮ್ಗೆ ಸಂಬಂಧ ಇಲ್ಲ. ಬಟ್ ಲೋಕಲಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲೂ ಕೂಡ ಇವರನ್ನ ಗಮನಿಸದೇ ಇರತಕ್ಕಂಥದ್ದು ಒಂದು
ಅನಾಥ ಶೋಷಣೆ.
ಅಂದ್ರೆ ಇದ್ರ ಬಗ್ಗೆ ಭಾರಿ ಬೇಸರ ಅನಿಸ್ತದೆ. ಮೊನ್ನೆ ಕೂಡ ಸಾಗರದ ಮಾರಿಗುಡಿಯಲ್ಲಿ ಎದುರುಗಡೆ ಇರತಕ್ಕಂಥ ಅನಾಥವಾಗಿರ್ತಕ್ಕಂಥವ್ರಿಗೆ ಕೂಡ ಇದೇ ವಿಷಯವಾಗಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ವಿ. ಇಮಿಡಿಯೇಟ್ ಆಗಿ ಅವರು ಅದನ್ನ ತೆರವು ಮಾಡಿ ಅವರಿಗೆ ಏನೋ ಪುನರ್ವಸತಿ ಸೇರಿಸಿದ್ರು ಅಂತ ವಿಷಯ ಬಂತು. ಹಾಗಾಗಿ ಹಿರೇನೆಲ್ಲೂರು ಗ್ರಾಮ ಪಂಚಾಯಿತಿ ಬಸ್ ಸ್ಟ್ಯಾಂಡಲ್ಲಿ ಇರೋದು ಒಂದೇ ಅಲ್ಲ, ಕರ್ನಾಟಕದ ಬಹು ಮೂಲೆ ಮೂಲೆಗಳಲ್ಲೂ ಕೂಡ ಈ ಥರದ ವ್ಯವಸ್ಥೆ ಇದೆ. ಅನುಷ್ಠಾನ ಆಗಬೇಕು, ಇವರನ್ನೆಲ್ಲ ಪುನರ್ವಸತಿ ಕೊಡಬೇಕು. ಈ ಥರದ ತುಂಬ ಜನ ಅನಾಥವಾಗಿ ಮಾನಸಿಕ ಅಸ್ವಸ್ಥರಾಗಿ ಎಲ್ಲೆಲ್ಲೋ ಬಿದ್ದಿರ್ತಾರೆ. ಯಾಕೆ ಅಂತಂದ್ರೆ ಇವರಾದ್ರೂ ಇಲ್ಲಿ ಗ್ರಾಮ ಪಂಚಾಯತಿನಲ್ಲಿ ಇವರಿಗೆಲ್ಲರಿಗೂ ಪರಿಚಯ ಇದ್ದಾರೆ, ಹೆಂಗೋ ಇದು ನಡೆದೋಯ್ತು. ಆದರೆ ತುಂಬ ಕಡೆ ಹೆಣ್ಮಕ್ಳ ಮೇಲೆ ಲೈಂಗಿಕ ಶೋಷಣೆಗಳು ನಡೀತವೆ, ದೌರ್ಜನ್ಯಗಳು ನಡೀತವೆ, ಅವೆಲ್ಲ ಕಂಡಿದ್ದೀವಿ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಮಹಿಳಾ ಆಯೋಗದ ಅಧ್ಯಕ್ಷರಲ್ಲಿ ಮನವಿ ಮಾಡ್ಕೊಳ್ತೀವಿ. ನಾವೆಲ್ಲರೂ ಕೂಡ ಮನವಿ ಮಾಡ್ಕೊಳ್ಳೋದಿಷ್ಟೇ, ಈ ಥರದವರಿಗೆ ಅನಾಥವಾಗಿ ಬಿಡಬಾರ್ದು, ಪುನರ್ವಸತಿ ಕೊಡ್ತಕ್ಕಂಥ ಕೆಲಸ ಸರ್ಕಾರದ ಮಟ್ಟದಲ್ಲಿ ಇದೆ. ದಯವಿಟ್ಟು ಅದನ್ನು ಮಾಡಬೇಕು ಅಂತ ನಾವೆಲ್ಲ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ಓಕೆ, ಧನ್ಯವಾದ.